ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ Lakshmi Nivasa ಧಾರಾವಾಹಿಯ ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ಸಂತೋಷ್ ಅವರು ಎದ್ದ ತಕ್ಷಣ ಸಂತೋಷ್ ಅವ್ರಿಗೆ ಒಂದು ಫೋಟೋ ಬರುತ್ತೆ. ಅದು ಕೂಡ ಭಾವನಾ ಅವರ ಕತ್ತಲಿರುವಂತಹ ತಾಳಿ ಬಗ್ಗೆ ಸತ್ಯ ಗೊತ್ತಾಗುತ್ತೆ ಇಲ್ಲಿ. ಹಾಗೆಯೇ ಭಾವನಾ ಕತ್ತಲಿರುವಂತಹ ತಾಳಿನ ನೋಡಿ ಶಾಕ್ ಆಗ್ತಾರೆ ಸಂತೋಷ್ ಅವರು. ಈ ವಿಷಯನ ದೊಡ್ಡ ರಂಪವನ್ನೇ ಮಾಡ್ತಾರೆ ಮನೇಲಿ ಎಲ್ಲರೂ ಕೂಡ ಜೋರಾಗಿಯೇ ಗದರಿಸ್ತಾ ಕೂಗ್ತಾರೆ. ಮೊದಲಿಗೆ ಸಂತೋಷ್ ಅವರು ಅಮ್ಮ ಅಮ್ಮ ಅಂತ ಕೂಗ್ಕೊಂಡು ಜೋರಾಗಿಯೇ ಬರ್ತಾರೆ ಇಲ್ಲಿ. ಯಾಕ್ರಿ ಏನಾಯಿತು ಅಂತ ಅಡುಗೆ ಮನೆಯಿಂದ ವೀಣಾ ಕೂಡ ಬರ್ತಾರೆ. ಅಷ್ಟರಲ್ಲಿ ಅವರಪ್ಪ ಕೂಡ ಯಾಕಪ್ಪ ಏನಾಯಿತು, ಈಗ ಆಗಬಾರ್ದು ಏನಾಯಿತು ಅಂತಲೂ ಕೂಡ ಇಲ್ಲಿ ಅವರಪ್ಪ ಕೇಳ್ತಾರೆ. ಸ್ವಲ್ಪ ಮೆತ್ತಗೆ ಕಿರ್ಚ್ಬಾರ್ದಾ ಅಂತಲೂ ಕೂಡ ಅಲ್ಲಿ ಕೂತಿದ್ದ ಅಜ್ಜಿ ಕೂಡ ಇಲ್ಲಿ ಹೇಳ್ತಿರ್ತಾರೆ. ನಿಧಾನ ನಿಧಾನ ಅಂದ್ಕೊಂಡೆ ನಮ್ಮ ಜೀವನ ಹಾಳಾಗೋಗಿದೆ ಇಲ್ಲಿ ಅಂತ ಸಂತೋಷ ಹೇಳ್ತಾರೆ. ಅಷ್ಟರಲ್ಲಿ ವೀಣಾ ಅವರು ಕೂಡ ಬಂದು ಅತ್ತೆ ದೇವಸ್ಥಾನಕ್ಕೆ ಹೋಗಿದ್ರೆ ಅಂತ ಕೂಡ ಇಲ್ಲಿ ಹೇಳ್ತಾರೆ. ಯಾಕಪ್ಪ ಹೀಗೆ ಕೇಳ್ತಿದ್ಯಾ, ಏನು ಹೇಳಬೇಕು ಅದನ್ನು ಸಮಾಧಾನದಿಂದ ಹೇಳ್ಬೋದಲ್ವಾ ಅಂತಲೂ ಕೂಡ ಶ್ರೀನಿವಾಸ್ ಅವರು ಇಲ್ಲಿ ಹೇಳ್ತಾರೆ. ಇನ್ನೆಲ್ಲಪ್ಪ ಸಮಾಧಾನ, ಈ ಮನೇಲಿ ಎಲ್ರಿಗೂ ವಿಷಯ ಗೊತ್ತಿದೆ, ಆದರೂ ಏನು ಗೊತ್ತಿಲ್ಲ ಅನ್ನೋ ಥರ ಇದ್ದಾರೆ ಅಂತಲೂ ಕೂಡ ಇಂಡೈರೆಕ್ಟಾಗಿ ಇಲ್ಲಿ ಹೇಳ್ತಾರೆ. ಮೊದಲು ಅಪ್ಪನ ಕೆಲಸ ಹೋಗಿರೋ ವಿಷಯ ಮುಚ್ಚಿಟ್ರು, ಆದರೆ ಈಗ ಈ ವಿಷಯ ಮುಚ್ಚಿಟ್ಟಿದ್ರ ಅಂತ ಕೂಡ ಸಂತು ಇಲ್ಲಿ ಹೇಳ್ತಾರೆ. ಏನು ಹೇಳಬೇಕು ಅದನ್ನು ನೇರವಾಗಿ ಹೇಳು ಅಂತ ಶ್ರೀನಿವಾಸ್ ಇಲ್ಲಿ ಕೂಡ ಹೇಳ್ತಾರೆ. ನಾನು ಹೇಳಿದ್ರೆ ನೀವು ತಡ್ಕೋಬೇಕಲ್ಲಪ್ಪ ಅಂತಲೂ ಕೂಡ ಇಲ್ಲಿ ಸಂತು ಅವರು ಹೇಳ್ತಾರೆ. ಅಂಥದ್ದೇನಾಗಿದೆ ಹೇಳು ಅಂತಲೂ ಕೂಡ ಶ್ರೀನಿವಾಸ್ ಇಲ್ಲಿ ಕೇಳಿದಾಗ ಹೇಳ್ತೇನೆ, ನಾನು ನಿಮ್ಗೆ ತೋರಿಸ್ತೇನೆ ಅಂತ ಹೇಳಿ ತಮ್ಮ ಭಾವನಾ ಕತ್ತಲ್ಲಿ ತಾಳಿರುವಂಥ ಫೋಟೋವನ್ನು ಈಗ ಸಂತು ಶ್ರೀನಿವಾಸ್ಗೆ ಕೂಡ ತೋರಿಸ್ತಾರೆ. ಈ ಫೋಟೋನ ನೋಡಿ ಶಾಕ್ ಆಗ್ತಾರೆ. ಅದಾದಮೇಲೆ ಭಾವನಾ ಭಾವನಾ ಅಂತ ಜೋರಾಗೇನೆ ಸಂತೋರು ಕೂಗ್ತಾರೆ. ಇದನ್ನ ಕೇಳಿಸ್ಕೊಂಡು ಭಾವನಾ ಕೂಡ ಅಲ್ಲಿಗೆ ಬರ್ತಾರೆ. ಹಾಗೆಯೇ ಮನೆಯವರೆಲ್ಲರೂ ಕೂಡ ಸಂತು ಇಲ್ಲಿ ಜೋರಾಗಿಯೇ ಕೂಗ್ತಾರೆ. ಎಲ್ಲರೂ ಕೂಡ ಗಡಿಬಿಡಿಯಿಂದ ಬರ್ತಾರೆ. ಎಲ್ಲರೂ ಬಂದಮೇಲೆ ಭಾವನಾ ನಿಂಗೆ ಕುತ್ಕಲಿರೋ ತಾಳಿನ ತೋರಿಸು ಅಂತಲೂ ಕೂಡ ಸಂತು ಇಲ್ಲಿ ಹೇಳ್ತಾರೆ. ಭಾವನಾಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಮನೆಯವರೆಲ್ಲರೂ ಮುಂದೆನೂ ಈಗ ತಾಳಿನ ತೋರಿಸ್ತಾರೆ. ಇಷ್ಟು ದಿನ ಮುಚ್ಚಿಡಿದಂಥ ಸತ್ಯ ಈಗ ಮನೆಯವರ ಮುಂದೆ ಬಯಲಾಗಿದೆ. ಭಾವನಾ ಕೊರಳಲ್ಲಿರೋ ತಾಳಿ ಬಗ್ಗೆ ಈಗ ಮನೆಯವ್ರಿಗೆಲ್ಲ ಗೊತ್ತಾಗಿದೆ ಅಂತಲೇ ಹೇಳ್ಬೋದು. ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗಿದೆ. ಇಷ್ಟು ದಿನಗಳ ಕಾಲ ಒಬ್ಬರಿಂದ ಒಬ್ಬರಿಗೆ ಸತ್ಯ ಗೊತ್ತಾಗ್ತಿತ್ತು, ಆದರೆ ಈಗ ಮನೆಯವರ ಮುಂದೆ ಎಲ್ಲ ಸತ್ಯ ಬಯಲಾಗಿದೆ ಅಂತಲೇ ಹೇಳ್ಬೋದು. ಮುಂದೇನು ಮಾಡ್ತಾಳೆ ಭಾವನಾ ಅಂತ ಕಾದು ನೋಡಬೇಕಾಗಿದೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪ ಅಂದರೆ ಸಂತುಗೆ ಫೋಟೋ ಕಳಿಸ್ತೋರು ಯಾರು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಹೌದು, ಸಂತು ಅವ್ರಿಗೆ ಭಾವನಾ ಕೊಳಲಿರೋ ತಾಳಿ ಫೋಟೋನ ಕಳಿಸಿದ್ದು ಯಾರು ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಅಂದರೆ ಇವತ್ತಿನ ಎಪಿಸೋಡ್ನಲ್ಲಿ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಕಾದು ನೋಡಬೇಕಾಗಿರುವಂಥದ್ದು ಯಾರು ಸಂತು ಅವ್ರಿಗೆ ಫೋಟೋನ ಕಳಿಸಿದ್ದು ಅಂತ. ಹಾಗೆ ನಿಮ್ಮ ಪ್ರಕಾರ ಯಾರು ಕಳಿಸಿರ್ಬೋದು ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ.